ಹುಲಿಗಳ ಇಲ್ಲೇ ಮೂಲ್ಯಾಗ
ತೂರ್ಯಾಡಿ ಬಿಟ್ಟು.
ದಯವಿಟ್ಟು ತಿಕ್ಕಾಡ್ಬೇಡ್ರಿಪ್ಪ.
ಹಾ ಹಾ
ಬಾಕ್ಸ್ ಬಿತ್ತಂದ್ರೆ ಜೀವಕ್ಕೆ ಏನಾರ ಹೆಚ್ಚು ಕಮ್ಮಿ ಆತಂದ್ರೆ ಯಾರೂ ಇರುದಿಲ್ಲ ನಾಳೆ. ನಮ್ಮ ಸಂಬಂಧ ಮನ್ಯಾಗ ಹೆಂಡ್ರು ಮಕ್ಳು ತಂದೆ ತಾಯಿ ಕಾಯ್ತಿರ್ತಾವ.
ಅವರು ಎಲ್ಲ ಇಲ್ಲೇ ಬಂದಾರ.
ಏನ್ ಸರಿ, ಏನ್ ಸರಿ, ಸ್ವಲ್ಪ ಏನ್ ಸರಿ.
ಓಹೋ ಹಾಕ ಮಾತಿಗೆ ಮಾವಿನಕಾಯಿ ಉದುರ್ಲಿ ಅಪ್ಪು, ಗುಂಡುಗಲ್ ಬೇಕೆ. ಏ ಹೇ ಹೇ ವಾರ ವಾ. ದಯವಿಟ್ಟು ಸರ್ ಸಮಾಧಾನ ರೀ. ರವಿ ಮಾಮ ಅವರು ಬಂದಾರ ಹಿಂದ. ದಯಮಾಡಿ ನಮ್ಮ ಆರಕ್ಷಕ ಠಾಣೆಯ ಸಿಬ್ಬಂದಿಯವರಲ್ಲಿ ನಮ್ಮ ಜಗದಂಬ ಸಂಸ್ಥೆಯ ಪರವಾಗಿ ಒಂದು ಕಳಕಳಿಯ ವಿನಂತಿ, ಮನವಿ. ಅದ್ಭುತವಾದ ಕಾರ್ಯಕ್ರಮ ಇರುವುದರಿಂದ ಜನಸಾಗರ ಬಹಳ ಜಾಸ್ತಿ ಐತಿ. ದಯವಿಟ್ಟು ಜನರು ಕೂಡ ಅಭಿಮಾನಿಗಳು ಕೂಡ ಸಹಕಾರ ನೀಡ್ರಿ. ಹಂಗೇನೆ ನಮ್ಮ ಪೊಲೀಸ್ ಠಾಣೆಯವ್ರಿಗೆ ಕೆಲಸ ಕೊಡ್ಲಾರ್ದಂಗ ದಯವಿಟ್ಟು ಅಭಿಮಾನಿಗಳ ಸಹಕಾರ ಕೊಡ್ರಿ. ಇಲ್ಲಾಂದ್ರೆ ನಿಮ್ಮ ಮಧ್ಯದೊಳಗ ರವಿ ಮಾಮ ಅವರೇ ಬಂದು ನಿಂದಿರ್ಬೇಕಾಕೈತಿ. ನಾಗಠಾಣ ಮತಕ್ಷೇತ್ರದ ಜನಪ್ರಿಯ ಮಾಜಿ ಶಾಸಕರಾಗಿರ್ತಕ್ಕಂಥ ದೇವನಣ್ಣ ಚವ್ಹಾಣ್ ಅವರು ಹಾಗೂ ಹುಡುಗರ ಜೊತೆಯಲ್ಲಿ ಹುಡುಗರಾಗಿ, ಹಿರಿಯರ ಜೊತೆಯಲ್ಲಿ ಹಿರಿಯರಾಗಿ, ಗುರುವಿನ ಜೊತೆಯಲ್ಲಿ ಭಕ್ತರಾಗಿ ಸದಾ ಯಾವತ್ತು ಧಾರ್ಮಿಕ ಕಾರ್ಯಕ್ರಮದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿರ್ತಕ್ಕಂಥ ನಮ್ಮ ರವಿ ಮಾಮ ಚವ್ಹಾಣ್ ಅವರ ಪರವಾಗಿ ಈಗ ನಮ್ಮ ಈ ಎಲ್ಲ ಕಾರ್ಯಕ್ರಮವನ್ನ ನಿಮಗಾಗಿ ಆಯೋಜನೆ ಮಾಡಿರ್ತಕ್ಕಂಥ ನಮ್ಮ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಮೊಟ್ಟ ಮೊದಲಿಗೆ ಜಾನಪದ ಗೀತೆ ಪ್ರಾರಂಭವಾಗೋಕ್ಕಿಂತ ಪೂರ್ವದಲ್ಲಿ ನಮ್ಮ ಕುಟುಂಬದ ಕುರಿತು ಹಾಗೇನೆ ನಮ್ಮ MLA ಸಾಹೇಬರ ಕುರಿತು ಒಂದು ಅದ್ಭುತವಾದ ರೋಮಾಂಚನಕಾರಿ ಗೀತೆಯನ್ನ ನಮ್ಮ ಟ್ರೆಂಡಿಂಗ್ ಸ್ಟಾರ್ Music_Mylari ಮಾಮ ಅವರ ಕಡೆಯಿಂದ ಕೇಳೋಣ. ಅದಾದ ನಂತರ ಕುಂತಿದ್ದೆ ನಾನು ನಿನಗ ಮೆಚ್ಚಿ.
ಓಕೆ, ಧನ್ಯವಾದಗಳು. ಕುಂತಿದ್ದೆ ನಾನು ನಿನಗ ಮೆಚ್ಚಿ.
ಮುಂದ
ಕುಂಕುಮನ ಹಚ್ಚಿದ್ರನ?
ಹಾ, ಮತ್ತ ಹಣ್ಣು ಹಾಕ್ಬೇಕಲ್ಲ.
ನಮಗೇನು ಗೊತ್ತ, ಅವ್ರು ನೋಡಿದಾರ ಅವ್ರು.
ಮಗಳ ರೆಡಿ ಅದಲ್ಲ ಸೋಮಿರುನಿ.
Okay, sound.
ಒಂದೇ ನಾಣ್ಯದ ಎರಡು ಮುಖದಂಗ ಜೀವನ ನಡೆಸ್ಯಾರ, ಚವ್ಹಾಣ ಕೀರ್ತಿಯ ತಂದಾರ. ಒಂದೇ ನಾಣ್ಯದ ಎರಡು ಮುಖದಂಗ ಜೀವನ ನಡೆಸ್ಯಾರ, ಮನಿತನದ ಕೀರ್ತಿಯ ತಂದಾರ, ಮನಿತನದ ಕೀರ್ತಿಯ ತಂದಾರ.
ಯಾವ್ದು ಹಾಡ್ತಿ ಮಗ ಮೊದಲಿಗೆ? ನಾನು ನಿನಗ ಮೆಚ್ಚಿ ಅದೇ ಹಾಡ್ಬಿಟ್ಯಾ?
ವಿಜಯಪುರ ಜಿಲ್ಲೆ ತಾಂಬಾವೂರ, ತಂದೆ ಪುಲ್ಸಿಂಗನ ಸುಮಿತ್ರಂ ಹೆಸರ.
ಸೌಂಡ್ ಕಡಿಮೆ ಆಗತ್ತೆ.
ವಿಜಯಪುರ ಜಿಲ್ಲೆ ತಾಂಬಾವೂರ, ತಂದೆ ಪುಲ್ಸಿಂಗನ ಸುಮಿತ್ರಮ್ಮನ್ ಹೆಸರ. ಸನ್ನಯ ಸಂಸಾರ ಅವರು ಕುಸಿಯಿಂದ ನಡೆಸಾರ, ಸನ್ನಯ ಸಂಸಾರ ಅವರು ಕುಸಿಯಿಂದ ನಡೆಸಾರ. ತಾಯಿ ಸುಮಿತ್ರ ಮಗ ಮೂಡಿತ್ತ ಉದರ, ದಿನಗಳ ಕಳೆದಾಳ ನವಮಾಸ ಪೂರ. ರಾಮ ಲಕ್ಷ್ಮಣ ರಂಗ ಮಕ್ಕಳಿಗೆ ಜನ್ಮವ ಕೊಟ್ಟಾರ, ರಾಮ ಲಕ್ಷ್ಮಣ ರಂಗ ಮಕ್ಕಳಿಗೆ ಜನ್ಮವ ಕೊಟ್ಟಾರ. ಒಂದೇ ನಾಣ್ಯದ ಎರಡು ಮುಖದಂಗ ಜೀವನ ನಡೆಸ್ಯಾರ, ಮನಿತನದ ಕೀರ್ತಿಯ ತಂದಾರ.
ಸೌಂಡ್ ಹೊಡ್ಯಾತೆ ಬಂದ್ ಮಾಡ್ಕೊಡು. ಅದೇನೋ ಸೌಂಡಿಗೆ ಕೋಲಾರಿಗೆ ಹೋಗಿ ಹೋಗ್ತಕ್ಕ ಅದಕ್ಕೆ ಬಂದ್ ಮಾಡತ್ ಹೇಳಿದ್ರು. ಅದ್ರ ಸಂಬಂಧನೇ ಇಲ್ಲ ಅದು. ಅದ್ರ
ಹಲೋ.
ಸಾಧ್ಯ ಇಲ್ಲಪ್ಪ ಅದು.
ಓಣ್ಯಾನ ಮಂದೆಲ್ಲ ಮಾಡಿ ಶೃಂಗಾರ, ಕೂಸಿನ ಬೆರಳಲ್ಲಿ ಹಾಕಿ ಬಂಗಾರ. ಓಣ್ಯಾನ ಮಂದೆಲ್ಲ ಮಾಡಿ ಶೃಂಗಾರ, ಕೂಸಿನ ಬೆರಳಲ್ಲಿ ಹಾಕಿ ಬಂಗಾರ. ಬಂದು ಕೂಡ್ಯಾರ ತಂದ ತೊಟ್ಟಿಲ ಕಟ್ಟ್ಯಾರ, ಬಂದು ಕೂಡ್ಯಾರ, ತಂದ ತೊಟ್ಟಿಲ ಕಟ್ಟ್ಯಾರ. ದೇವಾನಂದ ಅಂತ ಇಟ್ಟಾರ ಹೆಸರ, ಕಿರಿಯ ಮಗನಿಗೆ ರವಿ ಅಂತ ಹೆಸರ ಇಟ್ಟಾರ ಹೆಸರ. ಲವಕುಶನಂಗ ಬೆಳೆದಾರ, ಇಟ್ಟಾರೋ ಹೆಸರ, ಲವಕುಶನಂಗ ಬೆಳೆದಾರ.
ಹೌದಾ?
ಒಂದೇ ನಾಣ್ಯದ ಎರಡು ಮುಖದಂಗ ಜೀವನ ನಡೆಸ್ಯಾರ, ಮನಿತನದ ಕೀರ್ತಿಯ ತಂದಾರ. ತಂದಾರ. Thank you, ಧನ್ಯವಾದಗಳು.
ಹಲೋ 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 ಅಣ್ಣ, ಏನದು ಇದು ಆಲಕತೈತಿ ಏನ್ ನೋಡು, ಸೌಂಡ್ ಕ್ಲಿಯರ್ ಬರ್ಲಾಗಿತ್ತು ಹಾಡು ಹೊತ್ನಾಗ. ಈ ಕ್ಲಿಯರ್ ನಮ್ಮ ವಾರ ವಾ ಹೆಂಗದ ನೋಡ್ರಿ ಮಗ. ಹಾ, ಸ್ವಲ್ಪ ಹೊಯ್ಕೋ ಬಿಡೋಪಿ, ಇದು ಮಾಡಾಕ ಹೊಯ್ಕೋ. ಎಲ್ಲ ನಿಮ್ಮ ಹುಲಿಗಳು ಅಜ್ಜಾರ ಆದ್ರ ಏನು ಫುಲ್ ಪರ್ಮಿಷನ್?
ಏನು ಫುಲ್ ಪರ್ಮಿಷನ್ ಗ್ರಾಂಟೆಡ್.
ಹಾ ಹಾ, ಅಜ್ಜಾರ ಮ್ಯಾಲ ಇರುತ್ತಾನ ಭಯ.
ರೆಡಿ ಇದ್ರಿ ಹುಲಿಗಳ? ಇಟ್ಟ್ಯಾಕ ಸೈಲೆಂಟು ಅಣ್ಣ? ಮೊದಲ ಇಂಡಿ ತಾಲೂಕು ಮಂದಿ ಹೆಂಗಿರ್ಬೇಕು ನೀವು?
ಏ ಮುಂದೆ ಚಾಲು ಆಕೈತಿ.
ಎಷ್ಟು ಹವಾ ಇದು ಗೊತ್ತ ನಮ್ಮ ಇಂಡಿ ತಾಲೂಕಿನ?
ಹೆಂಗೈತಿ ಮಾಮ?
ನಿನ್ನೆ ಧಾರವಾಡ ಕಾರ್ಯಕ್ರಮಕ್ಕೆ ಹೋಗಿದ್ದೀವ್ರಿ ನಾವು.
ಹಾ ಹಾ,
ಧಾರವಾಡ ಕಾರ್ಯಕ್ರಮ ಹೋದೆ, ನಾಳೆಗೆ ಎಲ್ಲಿ ಶೋ ಅದ ಅಂದ್ರೆ ಇಂಡಿ ತಾಲೂಕ್ ಐತೆ ಅಂದ್ ಕೂಡ್ಲೆ ಒಂದ ಮತ್ ಭೀಮಾ ತೀರಕ್ಕೆ ಹೊಂಟಿರಿ ಎತ್ತಾರ ಎಟ್ಟ ಹವಾ ನೋಡ್ರಿ.
ಹಾ ಹಾ, ಹೌದು, ಹಂಗೈತ್ ನಮ್ ಭೀಮಾ ತೀರದ ಹುಲಿಗಳ ಹವಾ.
ತಾಯಿಲ್ ಮೈಕ್ ಸುಮ್ನೆ ಅಂದ್ರಿ. ಓಕೆ, ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ನಿಜವಾಗಿರಿ ಇವತ್ತ ಹೇಳ್ಕೋಬೇಕಂದ್ರ ನಮ್ಮ ಸಾಹೇಬ್ರ ಬಗ್ಗೆ ಬಹಳ ಅವ್ರ ಮೇಲೆ ಎಷ್ಟು ಪ್ರೀತಿ ಅಭಿಮಾನ ಅಂದ್ರ, ಈ ಕಾರ್ಯಕ್ರಮ ಮಾಡ್ಬೇಕಾದ್ರೆ ನಾವು ಸಾಹೇಬ್ರ ಹತ್ರ ನಾವು ಚರ್ಚೆ ಮಾಡ್ಕೊಂಡಿದ್ದು 5 ಜನ ಕಲಾವಿದರು ಮಾತ್ರ.
ಹೌದು,
ನಾನು, ನಮ್ಮ ಸುದೀಪಣ್ಣ, ನಮ್ಮ ರಮೇಶ್ ಅಣ್ಣ, ಲಕ್ಷ್ಮಿ, DKD ಪೂಜಾ, 5 ಜನ ಮಾತ್ರ ಕಲಾವಿದರನ್ನ ಈ ಕಾರ್ಯಕ್ರಮಕ್ಕೆ ತರೋದು ಆಗಿತ್ತು.
ಸುದೀಪ
ಪೇಮೆಂಟ್ ಫಿಕ್ಸ್ ಆಗಿ ಎಲ್ಲ ಮುಗ್ದಿತ್ತು ಸರ್. ಬಟ್ ಅವ್ರ ಮ್ಯಾಗ ಎಷ್ಟು ಪ್ರೀತಿ ಅಭಿಮಾನ ಅಂದ್ರ ನಮಗ
ಹಾಕಿದ ಕಲಾವಿದರಲ್ಲದೆ ಹೆಚ್ಚಿನ ಕಲಾವಿದರನ್ನ
ಇವತ್ತು 5 ಕಲಾವಿದರು ನಮ್ಮ ಸಾಹೇಬರು ಚಾಯ್ಸ್ ಮಾಡಿದ ಕಲಾವಿದರು ಬಿಟ್ಟು ಇವತ್ತು 6 ಜನ ಎಕ್ಸ್ಟ್ರಾ ಕಲಾವಿದರು ಇಲ್ಲಿ ಕಾರ್ಯಕ್ರಮ ಮಾಡತ್ತಾರಂದ್ರ ನಾವು ಸಾಹೇಬ್ರ ಮೇಲೆ ಕಲಾವಿದರು ಎಷ್ಟು ಪ್ರೀತಿ ಇಟ್ಕೊಂಡಿವಿ ಅಂದ್ರ ನಿಜವಾಗಿ ದೇವ್ರಂತ ಮನುಷ್ಯರು ಅವ್ರು.
ವಾ ವಾ, ಹೌದು.
ಯಾಕಂದ್ರ ನಾನು ಕಂಡಂತ ವ್ಯಕ್ತಿ ನನಗೂ ಕೂಡ ಎಷ್ಟು ಗೌರವದಿಂದ ಮಾತಾಡಿಸ್ತಾರಂದ್ರ ಅಂತ ವ್ಯಕ್ತಿ ರಾಜಕೀಯದೊಳಗೆ ಇನ್ನೊಮ್ಮೆ ಬರ್ಬೇಕು, ಅವರ ಸಮಾಜ ಸೇವೆ ಇನ್ನೂ ಒಂದ್ಸರಿ ನಾವು ಕಣ್ಣು ತುಂಬ್ಕೋಬೇಕಂತ ಬಹಳ ಆಸೆ ಇಟ್ಕೊಂಡಿವಿ.
ಆಹಾ, ಮತ್ತ ಮುಂದಿನ ಬಾರಿಗೆ
ಫಿಕ್ಸ ಮ್ಯಾಚ್ ಅಣ್ಣ, ಅಣ್ಣ ಅಣ್ಣ ಹುಲಿಗಳ ಇಲ್ಲೇ ಮೂಲ್ಯಾಗ
ಪ್ರಚಾರ ಇಲ್ಲ.
ತೂರ್ಯಾಡಿ
ದಯವಿಟ್ಟು ತಿಕ್ಕಾಡ್ಬೇಡ್ರಿಪ್ಪ.
ಹಾ ಹಾ.
ಬಾಕ್ಸ್ ಬಿತ್ತಂದ್ರೆ ಜೀವಕ್ಕೆ ಏನಾರ ಹೆಚ್ಚು ಕಮ್ಮಿ ಆತಂದ್ರೆ ಯಾರೂ ಇರುದಿಲ್ಲ ನಾಳೆ. ನಮ್ಮ ಸಂಬಂಧ ಮನ್ಯಾಗ ಹೆಂಡ್ರು ಮಕ್ಳು ತಂದೆ ತಾಯಿ ಕಾಯ್ತಿರ್ತಾವ.
ಅವರು ಎಲ್ಲ ಇಲ್ಲೇ ಬಂದಾರ.
ಏನ್ ಸರಿ, ಏನ್ ಸರಿ, ಸ್ವಲ್ಪ ಏನ್ ಸರಿ.
ಓಹೋ ಹಾಕ. ಹಾ, ಹಾ, ಮಾತಿಗೆ ಮಾವಿನಕಾಯಿ ಉದುರ್ಲಿ ಅಪ್ಪು, ಗುಂಡುಗಲ್ ಬೇಕೆ. ಏ ಹೇ ಹೇ ವಾರ ವಾ. ದಯವಿಟ್ಟು ಸರ್ ಸಮಾಧಾನ ರೀ. ರವಿ ಮಾಮ ಅವರು ಬಂದಾರ ಹಿಂದ. ದಯಮಾಡಿ ನಮ್ಮ ಆರಕ್ಷಕ ಠಾಣೆಯ ಸಿಬ್ಬಂದಿಯವರಲ್ಲಿ ನಮ್ಮ ಜಗದಂಬ ಸಂಸ್ಥೆಯ ಪರವಾಗಿ ಒಂದು ಕಳಕಳಿಯ ವಿನಂತಿ, ಮನವಿ. ಅದ್ಭುತವಾದ ಕಾರ್ಯಕ್ರಮ ಇರುವುದರಿಂದ ಜನಸಾಗರ ಬಹಳ ಜಾಸ್ತಿ ಐತಿ. ದಯವಿಟ್ಟು ಜನರು ಕೂಡ, ಅಭಿಮಾನಿಗಳು ಕೂಡ ಸಹಕಾರ ನೀಡ್ರಿ. ಹಂಗೇನೆ ನಮ್ಮ ಪೊಲೀಸ್ ಠಾಣೆಯವ್ರಿಗೆ ಕೆಲಸ ಕೊಡ್ಲಾರ್ದಂಗ ದಯವಿಟ್ಟು ಅಭಿಮಾನಿಗಳ ಸಹಕಾರ ಕೊಡ್ರಿ. ಇಲ್ಲಾಂದ್ರೆ ನಿಮ್ಮ ಮಧ್ಯದೊಳಗ ರವಿ ಮಾಮ ಅವರೇ ಬಂದು ನಿಂದಿರ್ಬೇಕಾಕೈತಿ. ಹಾ, ಬರ್ರಿ ಸರ. ಈಗ ನಮ್ಮ ಟ್ರ್ಯಾಕ್ಟರಿ ಡ್ರೈವರ್ಗಳ ತಿಂಡಿ ಜಾನಪದ ಗೀತೆಯನ್ನು ಹಾಡುವಂತ ನಮ್ಮ ಸುದೀಪ್ ಹೆಳವರ್ ಅವರನ್ನ ವೇದಿಕೆಗೆ ಬರಮಾಡಿಕೊಳ್ಳೋಣ. ಮೊದಲನೇದಾಗಿ ಮಗ ಚಾಲು, ಓಕೆ, ಸೌಂಡ್ ನೋಡ್ಕೊ.
Hello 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 hello. ಕುಂತಿದ್ದೆ ನಾನು ನಿನಗ ಮೆಚ್ಚಿ, ಹೋಗ್ಯಾರ ಮೊನ್ನೆ ಕುಂಕುಮ ಹಚ್ಚಿ, ಉಳಿಲಿಲ್ಲ ನೀಗಚ್ಚಿ, ಹೇಳಲಿಲ್ಲ ಬಾಯಿ ಬಿಚ್ಚಿ.
ಹಲೋ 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 ಅಣ್ಣ, ಯಾಕೋ ಕೊಡು ಒಂಚೂರು.
ಕುಂತಿದ್ದೆ ನಾನು ನಿನಗ ಮೆಚ್ಚಿ, ಹೋಗ್ಯಾರ ಮೊನ್ನೆ ಕುಂಕುಮ ಹಚ್ಚಿ, ಉಳಿಲಿಲ್ಲ ನೀಗಚ್ಚಿ, ಹೇಳಲಿಲ್ಲ ಬಾಯಿ ಬಿಚ್ಚಿ.
ಹೌದು.
ಜಮಖಂಡಿ ಬಸ್ ಸ್ಟ್ಯಾಂಡ್ದಾಗ ಜಗಳಾತ, ಬಣ್ಣ ಹತ್ತಿಲಾಸದಾಗ ಬಗೆಹರಿತ, ಮಂಡ ಮೂಗಿನ ಹೆಣ್ಣಿನ ಬೆನ್ನ ಹತ್ತಿ 80,000 ದಂಡ ಬಿತ್ತ, 80,000 ದಂಡ ಬಿತ್ತ. ಮಾನವಿ ದಿವಸ ಮೋಸಾತ, ತೋಸಂಕ ನನ್ನ ಹೆಸರೋತ. ಮಾನವಿ ದಿವಸ ಮೋಸಾತ, ತೋಸಂಕ ನನ್ನ ಹೆಸರೋತ. ಚೂಡಿ ನಿಂಗ ಕೊಡಸೇನಿ, ಚೌಕಬಾರ ಐಸ್ ಕ್ರೀಮ್ ತಿನ್ಸೇನಿ, ಸಾವಳಿಗೆ ಊರ ಜಾತ್ರಾಗ ಸಿಕ್ಕಣ ಚೈನಿ ಮಾಡಿಸೇನಿ. ಮಾನವಿ ದಸರಾ ಹೋದ ವರ್ಷ ಕರಕರ ಬಂದರ ಕೊಡಸೀನಿ. ಇದೆಲ್ಲ ಗೊತ್ತಾಗಿ ನಿಮ್ಮ ಮನೆಯವ್ರ ಜೋಡಿ ಜಗಳ ಆತ ಕಣಿತೀನಿ. ಗಟ್ಟಿ ಮಾಡರ ನಿನ್ನ ಮನೆ ಮಲ್ಲಿ ಕೂತನಿ ಒಬ್ಬ ಕಿಣಿಕೀನಿ. ಗಟ್ಟಿ ಮಾಡರ ನಿನ್ನ ಮನೆ ಮಲ್ಲಿ ಕೂತನಿ ಒಬ್ಬ ಕಿಣಿಕೀನಿ.
ನನ್ನ ಕಂಡರ ಆಗಿ ಬರುದಿಲ್ಲ, ಉರಿತನ ನನ್ನಡಿ ಸಿಕ್ಕಂಗ.
ಹೌದು.
ಮನಸ್ಸಿಲ್ದ ಮದುವೆಗೆ ಒಪ್ಪಿಸಿ ನಿನ್ನ ಕೊಟ್ಟಾರ ಎಣ್ಣೆ ಬಳಸಂಗ. ಹೆಂಗಾರ ಮಾಡಿ ಏನಾರ ಮಾಡಿ ಮುರುಗಡೆ ಮಾಡ್ಕೋರ ಈಗ. ಫೋನ ಮಾಡಿ ದೋಸ್ತಾಗ ಕಾರ ತರಿಸ್ತನ ಈಗಿಲ್ದೀಗ. ಫೋನ ಮಾಡಿ ದೋಸ್ತಾಗ ಕಾರ ತರಿಸ್ತನ ಈಗಿಲ್ದೀಗ. ರಬಕವಿ ಗುಡದಾಗ ರಿಂಗ ರಿಂಗ ಜುಮುಕಿ ಕಿವಿಯಾಗ ಹಾಕಿದ್ನಿ. ನಮ್ಮ IPL ಸಲ ಪಗಾರ ತುಡುಗು ಮಾಡಿ ಕಾಲಿ ಬಿಚಾಳ ಕೊಡಸಿದ್ನಿ. ಏಕದಮ್ಮನಣ್ಣ ಬಿಟ್ಟ ಒಂಟಿ ಎಲ್ಲ ವಸೂಲಿ ಮಾಡ್ತೀನಿ.
ಆಹಾ.
ಬಿಟ್ಟಾದ್ರ ಆಣಿ ಹಾಕತೀನಿ, ವಲ್ಲಂದ್ರ ಭಂಡಾರ ಬಡಿಸ್ತೀನಿ.
ಬಿಟ್ಟಾರ ಆಣಿ ಹಾಕ್ತೀನಿ, ಒಲ್ಲರ ಭಂಡಾರ ಬಡಿಸ್ತೀನಿ. ಸುರೇಶನ.
ಚಂದುಳ ಚಲವಿನಿ ನನ್ನಾಕಿ, ನನಗಾಗಿ ಹುಟ್ಟಿ ಬಂದಾಕಿ, ಮಣಿ ಮುಂದ ಹಾದ ಹೋಗಾಕಿ, ಮಕ್ಕಳ ಹೊಲದನ ಬೆಳ್ಳಕ್ಕಿ.
ಆಹಾ. ಮಗ್ಗಲ ಹೊಲದನ ಬೆಳ್ಳಕ್ಕಿ.
ಹಾಲಿಗಂತ ದಿವಸ ನೀನು ಬೇರೆ ಗೆಳತಿ ಬರುವಾಕಿ, ನನ್ನ ನೋಡಿ ಕಾಲನ ಗೆಜ್ಜಿ ಸಪ್ಪಳ ನೀನು ಮಾಡಾಕಿ, ಸಪ್ಪಳ ನೀನು ಮಾಡಾಕಿ. ಇಂಡಿ ಬಸ್ ಸ್ಟ್ಯಾಂಡ್ ನೆನಪುಳಿತ, ನೀ ಕೊಟ್ಟ ಬ್ರಾಸ್ಲೇಟ ಅಲ್ಲ ಕಳಿತ. ಇಂಡಿ ಬಸ್ ಸ್ಟ್ಯಾಂಡ್ ನೆನಪುಳಿತ, ನೀ ಕೊಟ್ಟ ಬ್ರಾಸ್ಲೇಟ ಅಲ್ಲ ಕಳಿತ. Thank you.
ಅಣ್ಣ, ಈ ಬ್ರಾಸ್ಲೆಟ್ ಬಂಗಾರದ ಬೆಳ್ಳಿದ? Okay, thank you, ಧನ್ಯವಾದಗಳು ಅಣ್ಣ. ಸ್ವಲ್ಪ ಶಾಂತತೆ ಇರಲಿ, ಸಹಕಾರ ಇರಲಿ ಹುಲಿಗಳ. ಯಾಕಂದ್ರ ನಮ್ಮ ತಾಂಬಾದ ಊರು ಕಲಾವಿದರ ತವರೂರು, ಕಲೆಯ ತವರೂರು.
ಆಹಾ.
ಇವತ್ತ ಬಿಜಾಪುರ ಜಿಲ್ಲೆ ಒಳಗ ಅತಿ.